मार सारे भारतेर साडे चौदह गुरु भाई जय सेवालाल जय सेवालाल। पलकेर बात मलके मुचड़ो सुभाष चव्हाण। आज हम काय के जबागतो श्री राम नवमी उत्सव हर एक जगह चाल रही छ। जो पौरागढ़ भी है, सारी कर्नाटक भी है, सारी भारत देश में भी है, सो हिंदू लोग सकत कर रहे। जो छः तारीख अप्रैल महीना दो हज़ार पच्चीस का हमारा यादगिर जिला जो गुरमिटकल तालुका बोरबंडा में श्री लक्ष्मी तिम्मप्पा देवस्थान का हमार जो धान सुरक्षण मानव देवता पुरुष श्री नरेंद्र राठौड़ सेकंड लकीसा बंजारा का सकाचा आपण ऊ जो धरवस करच अब्बी करोच करणा काई जो लक्ष्मी उत्सव में वाच बताऊँ और वास्ते काम बार से भळन आणो ये कार्यक्रम यशस्वी करणो प्रार्थना मागू छु। से धन्यवाद धन्यवाद। अब करणा में वाचन कराऊँ छु, धन्यवाद। आता संस्कृति श्री श्री लक्ष्मी तिम्मप्पा प्रसंग केना अत रामय रामभद्राय रामचंद्राय वेदासे रघुनाथये नाथमये सीताये पतिये नमः करके संस्कृति। ಸುಕ್ಷೇತ್ರ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರಬಂಡದಲ್ಲಿ ಜರುಗುವ ಶ್ರೀರಾಮನವಮಿ ಪ್ರಯುಕ್ತ ಶ್ರೀರಾಮ ನವಮಿ ಉತ್ಸವ ಪ್ರಸ್ತುತ ಶ್ರೀ ಸಾಲಿಯನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳು ವಿಶ್ವಾಸು ನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ಭಾನುವಾರ ದಿನಾಂಕ ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ರಾಮನವಮಿಯಂದು ಬೆಳಗ್ಗೆ ಏಳು ಗಂಟೆಯಿಂದ ಶ್ರೀ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವರಿಗೆ ಪಂಚ ಅಮೃತಾಭಿಷೇಕ ಹಾಗೂ ಅಲಂಕಾರ ಸೇವೆ ಹಾಗೂ ಮಹಾಪೂಜೆ ಜರುಗುವುದು. ಹಾಗೆಯೇ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೂ ಶ್ರೀರಾಮ ತಾರಕ ಹೋಮ ಪೂರ್ಣಾಹುತಿ, ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ರಥೋತ್ಸವ ಕಾರ್ಯಕ್ರಮ ಜರುಗುವುದು. ಹಾಗೆಯೇ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಭಿಜಿತ ಮುಹೂರ್ತದಲ್ಲಿ ಶ್ರೀರಾಮ ದೇವರಿಗೆ ತೊಟ್ಟಲ್ಲಿ ಸೇವೆ ಮತ್ತು ಉಂಜಲ ಸೇವೆ, ಅಷ್ಟಾಧಾನ ಸೇವೆ, ಮಂಗಳಾರತಿ ಕಾರ್ಯಕ್ರಮ. ನಂತರ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅಭಿಮಾನಿ ಬಳಗವರಿಂದ ನಾರಾಯಣ ಪೇಟ್ ತೆಲಂಗಾಣ ಸಾಯಂಕಾಲವರೆಗೂ ಭಜನೆ ಕಾರ್ಯಕ್ರಮ ಜರುಗಿಸಲಾಗುವುದು. ಹಾಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ತೀರ್ಥಪ್ರಸಾದ ವಿತರಣೆ. ಭಕ್ತಾದಿಗಳ ವಿಶೇಷ ಸೂಚನೆ: ಶ್ರೀರಾಮನವಮಿಯ ನಿಮಿತ್ತ ಶ್ರೀರಾಮ ನೂರ ಎಂಟು ಜಪ, ಶ್ರೀ ರಾಮ ರಾಕ್ಷಸ ಮಂತ್ರ ಹಾಗೆ ಪರಿಸಲು ಇಚ್ಛೆಯುಳ್ಳ ದಂಪತಿಗಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಪಾಲ್ಗೊಳ್ಳಲು ಯಾವುದೇ ಶುಲ್ಕವಿರುವುದಿಲ್ಲ. ದಂಪತಿಗಳು ಸಮವಸ್ತ್ರ, ಸಾರಿ ಮತ್ತು ಪಂಚೆ ಧರಿಸಿ ಬರಬೇಕು. ಈ ದೇವತಾ ಕಾರ್ಯಕ್ರಮ ಭಕ್ತಾದಿಗಳೆಲ್ಲರಿಗೂ ಸಹಕುಟುಂಬ ಸ ಪರಿವಾರ ಸಮೇತವಾಗಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಆ, ಸಕಲ ಭಕ್ತಾದಿಗಳಿಗೆ ಆದರ ಸ್ವಾಗತ ಸ್ವಾಗತ ಬಯಸೋರು ಆ, ಸಮಸ್ತ ಬೋರಬಂಡ ಗ್ರಾಮಸ್ಥರು. ಶ್ರೀ ಲಕ್ಷ್ಮೀ ತಿಮ್ಮಪ್ಪ ಪ್ರಧಾನ ಪುರೋಹಿತರು ಶ್ರೀ ವಾದಿರಾಜ್ ಆಚಾರ್ಯ ಕನಕಗಿರಿ ಕಲಬುರಗಿ ಇವರಿಂದ ಎಲ್ಲ ಕಾರ್ಯಕ್ರಮಗಳು ಜರುಗುವುದು. ಹಾಗೆ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಮಿತಿ ಬೋರಬಂಡ, ಆ, ಸುಕ್ಷೇತ್ರ ಬೋರಬಂಡ, ಆ, ಗುರುಮಿಟ್ಕಲ್ ತಾಲೂಕು, ಯಾದಗಿರಿ ಜಿಲ್ಲಾ. ಈ ದೇವಸ್ಥಾನ ಸಂಸ್ಥಾಪಕರ ಶ್ರೀ ನರೇಂದ್ರ ರಾಠೋಡ್. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ triple eight five zero double one triple ಒನ್ಗೆ ಕಾಲ್ ಮಾಡಿ ತಾವು ಕೇಳ್ಕೊಬೋದು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.